Hello friends, welcome back to GK Pigeon Loft. Friends, ಇವತ್ತು ಏನು ಅಪ್ಡೇಟು ಅಂದರೆ, ಇವತ್ತು ಪಟ್ಟಗಳೆಲ್ಲ ಸುಮಾರು ಜನ ಜೀರಕಲ್ಲಿಗೆ ಬಿಡಿಸ್ಬಿಡ್ತಾರೆ. ಆ ಥರ ಜೀರಕಲ್ಲಿಗೆಲ್ಲ ಬಿಡಿಸ್ಕೂಡ್ದು, ಒಂದೊಂದು ಆಡಿಸ್ತಾರೆ. ನಾವೆಲ್ಲ ಜೀರಕಲ್ಲಿಗೆಲ್ಲ ಆರಿಸಲ್ಲ. ಒಂದು ಮಿನಿಮಮ್ ಅಂದರೆ ಒಂದು ಕಳ್ಳಿಲ್ಲಾದ್ರು ಉದುರೋಗಿರ್ಬೇಕು. ಅಂದರೆ ಈಗ ಫಸ್ಟು ಸ್ಟಾರ್ಟಿಂಗಲ್ಲಿ ಪಟಗಳನ್ನ ವುಡನ್ ಬಾಕ್ಸ್ ಮೇಲೆ ಹಾಕಬೇಕು.
ನೀರು ಪಟ
ಬಾಕ್ಸ್ ಒಳಗೆ ಹಾಕೊಂಡಾದ್ಮೇಲೆ ರೆಕ್ಕೆ ಕಟ್ಬಿಟ್ಟು ಛತ್ರಿ ಮೇಲೆ ಹಾಕಬೇಕು. ಛತ್ರಿ ಮೇಲೆ ಹಾಕೊಂಡಾದ್ಮೇಲೆ ಒಂದು 2 ದಿನ 3 ದಿನ ಬಿಸಿಲಲ್ಲಿ ಮಧ್ಯಾಹ್ನ ಮಧ್ಯಾಹ್ನ ಬೇಡ, ಬೆಳಗ್ಗೆ ಒಂದು 2 ಅವರು, ಸಂಜೆ ಒಂದು 2 ಅವರು ಹಂಗೆ ಹಾಕ್ಕೊಂಡು ಬರಬೇಕು. ತಿರ್ಗಿ ಆದಮೇಲೆ ಪಟಗಳನ್ನ ಬಿಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಬಿಟ್ಕೋಬೇಕು. ಛತ್ರಿ ಮೇಲೆ ಒಂದು 5 ಅಕ್ಕಿ ಹಾಕ್ಬಿಟ್ಟು ಆ ಥರ ಒಂದು ಸ್ವಲ್ಪ ಮನೆ ಹತ್ರ ಹೋಗಿರೋ ಪಟಗಳು ಒಂದು ದೊಡ್ಡ ಹಕ್ಕಿಗಳು ಇರ್ತವಲ್ಲ, ಅದ್ರ ಜೊತೆಗೆ ಆರಿಸ್ಕೊಂಡು ಪಟಗಳನ್ನ ಇಳಿಸ್ಕೋಬೇಕು. ಆದಷ್ಟು ಆರ್ತವೆ ನೋಡಿ. ನಮ್ಮದು ಒಂದು ಗೇರುವ ಬಿಟ್ಟಿದ್ದೀವಿ, ಆ ಗೇರುವ ಬಾಲ ಕಟ್ಬಿಟ್ಟಿದ್ದೀವಿ. ಯಾಕಂದರೆ ಅದು ಸ್ವಲ್ಪ ಟೆಂಪರ್ ಅಕ್ಕಿ, ಅದು ಜೀರೋ ಕಳ್ಳಿಲೆ ಆ ಥರ ಆಟ ಆಡಿತ್ತು ಅದು.
ಆಡ್ತಾವೆ. ಬಾಲ ಕಟ್ಟಲಿಲ್ಲ ಅಂದರೆ ಹೊರ್ಟೋಗ್ಬಿಟ್ಟು ಫುಲ್ ಟಾಪ್.
ಅದ್ರ ಜೊತೆ ಕತಂಗ್ ಪಟ ತೀರೋಯಿತು, ಕಳೆದೋಯ್ತು ನಮ್ಮದು, ಆವತ್ತಿನ ದಿನವೇ ಕಳೆದೋಯ್ತು. ಅದರಿಂದಾಗಿ ಗೇರುವ ಪಟ ಇಳಿಸ್ಕೊಂಡು ಈ ಥರ ಬಾಲ ಕಟ್ಬಿಟ್ಕೊಂಡಿದ್ದೀವಿ. ಇನ್ನೂ 2 ಪಟ, ಒಂದು ಚೀನಿ ಪಟ, ಇನ್ನೊಂದು ಧೂಮ ಪಟ ಬಿಟ್ಟಿದ್ದೀವಿ. ಅದು ಕೂಡ ಅಷ್ಟೇ ಚೆನ್ನಾಗಿ ಆಡ್ತಾಯಿದೆ. ಇನ್ನೆರಡು ಹೋಮರ್ ಪಟಗಳ್ನು ಆರಿಸಿದ್ದೀವಿ ನೋಡಿ. ಅದ್ರ ಜೊತೆ ಹೋಮರ್ ಪಟನೂ ಆಡ್ತಾೈತೆ, ಚೆನ್ನಾಗಿ ಆಡ್ತಿದ್ದಾವೆ. ಫಸ್ಟ್ನೇ ದಿನ ಅಲ್ವಾ, ಚೆನ್ನಾಗಿ ನೋಡ್ಕೋಬೇಕು ಅವು ಎಲ್ಲಿ ಹೋಯ್ತವೆ, ಎಲ್ಲಿ ಕೂತ್ಕೋತವೆ. ಯಾಕಂದರೆ ಡೈರೆಕ್ಟ್ ಛತ್ರಿ ಮೇಲೆ ಬಂದು ಫಿನಿಶಿಂಗ್ ಮಾಡಲ್ಲ, ಅಲ್ಲಿ ಇಲ್ಲಿ ಖಾಲಿ ಬೀಳುತ್ತವೆ. ನಾವು ನೋಡ್ಕೋಬೇಕು, ಏನಿಲ್ಲ. ಅಂದರೆ ಇವತ್ತೇ ಅಕ್ಕಿ ಏನು ಖಾಲಿ ಏನು ಬೀಳೋದಿಲ್ಲ ಅಂತಲ್ಲ, ಬೀಳ್ತವೆ. ಎಲ್ಲೆಲ್ಲಿ ಬೇಕಾದ್ರೂ ಕೂತ್ಕೋಬೋದು ಅದು. ಒಂದು ಅಷ್ಟು ದಿನ ಮಾತ್ರ ಅದು. ಆಮೇಲೆ ಆಮೇಲೆ ನಾವು ಛತ್ರಿ ಮೇಲೆ ಕುಣಿಸ್ಕೋಬೋದು. ಅದು ಮುಂದಿನ ವೀಡಿಯೋಗಳಲ್ಲೆಲ್ಲ ಹಾಕ್ತೀನಿ ನಾನು. ಈಗ ಜೀರಕಳ್ಳಿ, ಈಗ ಗೇರುವ ಎಲ್ಲ ಒಂದು 5 ಹಳ್ಳಿ, ಒಂದು 5-6 ಕಳ್ಳಿ ಇರಬೇಕು. ಇವು ಚೀನಿ ಪಟ, ಧೂಮ ಪಟ ನೋಡಿ ಕೂತ್ಕೋತೈತೆ ಅದು. ಆ ಥರ ಖಾಲಿ ಬೀಳ್ತವೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬಾರ್ದು. ಅದು ಅಷ್ಟೇ, ಚೀನಿ ಪಟನೂ ಅಷ್ಟೇ ನೋಡಿ, ಫಿನಿಶಿಂಗ್ ಅಲ್ಲಿ ಕೊಟ್ಬಿಡ್ತು ಅದು. ಧೂಮ ಪಟ ಮರದ ಮೇಲೆ ಕೂತ್ಕೊಂಡೈತೆ ನೋಡಿ, ಕಾಣಿಸ್ತದ ಅಲ್ಲಿ ಬಿಡಿ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು, ಬರುತ್ತೆ ಅದು. ಬಾಕಿ ಹಕ್ಕಿಗಳೆಲ್ಲ ಚೆನ್ನಾಗಿ ಆಡ್ತಿದ್ದಾವೆ. ಎಲ್ಲ ಒಂದು ಕಳ್ಳಿ ಪಟಗಳು, ಅವೆರಡು ಒಂದು ಕಳ್ಳಿ ಪಟ, ಹೋಮರ್ ಬೇರೆ ನೋಡಿ. ಫಸ್ಟ್ನೇ ದಿನ ಹಿಂಗೆ ಆಡ್ತವೆ.
ಹಾಂ.
ಅದಾದಮೇಲೆ ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಆಡಿ ಇಳಿದ ಹಕ್ಕಿಗಳಿಗೆ ಏನು ಮಾಡಬೇಕು ಎಲ್ಲನೂ ಹೇಳ್ತೀವಿ ನೋಡಿ. ನಾವು ಮೊದಲನೇ ದಿನ ಪಟಗಳು ಬಿಟ್ಟಾಗ ಹಿಂಗೆ ಫಿನಿಶಿಂಗ್ ಮಾಡ್ಬೇಕಾದ್ರೆ ನಾವು ಒಗ್ಗಿರೋ ಹಕ್ಕಿಗಳ್ನ ಸ್ವಲ್ಪ ಬಿಡ್ತೀವಿ. ಸ್ವಲ್ಪ ಚೀನಿ ಮೇಲ್ಕೈ ಐತಿತ್ತು ಅಂದ್ಬಿಟ್ಟು ನಾವು ನಮ್ಮ ನಾಟಿ ಹಕ್ಕಿಗಳೆಲ್ಲ, ಅಂದರೆ ಫ್ಯಾನ್ಸಿ ಹಕ್ಕಿಗಳೆಲ್ಲ ಆಚೆ ಬಿಟ್ಕೊಂಡು ಎಲ್ಲ ಹಕ್ಕಿಗಳು ಕುತ್ಕೊಬಿಟ್ಟಿದ್ವು. ಅದರಿಂದಾಗಿ ನಾವು ಆ ಥರ ಮಾಡ್ಕೊಂಡು, ನೀವು ಅಷ್ಟೇ ನೋಡಿ, ಈಗ ಛತ್ರಿ ಫಿನಿಶಿಂಗ್ ಹಕ್ಕಿಗಳು ಛತ್ರಿ ಮೇಲಿದ್ದರೆ ಒಂದೊಂದು ಫಿನಿಶಿಂಗ್ ಮಾಡುತ್ತೆ.
ಫಸ್ಟ್ನೇ ದಿನ ದೂರ ಬರೋ ಹೋಯ್ತದೆ, ಹೈಟ್ ಆಯ್ತದೆ ಅಂದರೆ ಹಕ್ಕಿ ಆದಷ್ಟು ಇಳಿಸ್ಕೊಬಿಡಿ. ಯಾಕಂದರೆ ಕಳೆದೋಗೋ ಚಾನ್ಸಸ್ ತುಂಬ ಇದೆ. ನಾವು ಹಂಗೆ ಸುಮಾರು ಪಟಗಳು ಕಳ್ಕೊಂಡು ಇನ್ನೂ ಟೂರ್ನಮೆಂಟ್ ಬಂದಿಲ್ಲ, ಆಲ್ರೆಡಿ ಒಂದು 10 ಪಟ ಕಳ್ಕೊಂಡಿದ್ದೀವಿ. ಅದೇ ನೀವು ಕಳ್ಕೊಳ್ಳೋಕೆ ಹೋಗಬೇಡಿ, ಆದಷ್ಟು ಇಳಿಸ್ಕೊಳ್ಳೋಕೆ ಟ್ರೈ ಮಾಡಿ. ಕೆಳಗೆ ಆಡ್ತಿದ್ರೆ ಏನೂ ಇಲ್ಲ, ಸ್ವಲ್ಪ ಮೇಲ್ಕೈ ದೂರ ಬರ ಹೋಯ್ತದಂದರೆ ಇಳಿಸ್ಕೊಬಿಡ್ಬೇಕು ಹಕ್ಕಿಗಳನ್ನ. ಆಮೇಲೆ ನೋಡಿ, ಈಗ ಹಕ್ಕಿ ಏನಾರು ಖಾಲಿ ಬಿತ್ತು ಅಂದರೆ ಆ ಥರ ಹೋಗಿ ಅಲ್ಲಿಂದ ಇಬ್ರಿಸೋಕೆ ಟ್ರೈ ಮಾಡ್ಕೊಳ್ಳಿ. ಪದೇ ಪದೇ ಅಲ್ಲೇ ಅಲ್ಲೇ ನೀವು ಕುತ್ಕೊಳ್ಳೋಕೆ ಬಿಟ್ರೆ ಆರಾಮಾಗಿ ಅಲ್ಲೇ ಕುತ್ಕೊಬಿಡುತ್ತೆ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಹಾಡು ಹಿಡ್ದಾದ್ಮೇಲೆ ಏನು ಮಾಡ್ಬೇಕು ಅಂತ ನೆಕ್ಸ್ಟ್ ಸಿಗ್ತೀನಿ, ವೇಟ್ ಮಾಡ್ತಾಯಿರಿ.